ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸಹಜವಾಗಿ ಜೀವನದಲ್ಲಿ ಒಬ್ಬ ವ್ಯಕ್ತಿ ಏನಾದರೂ ಕೆಲಸ ಶುರು ಮಾಡಿದಾಗ ತನ್ನ ನಿರೀಕ್ಷೆಯಂತೆ ಪ್ರತಿಫಲ ಸಿಗದೇ ಇರುವಾಗ, ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಯಶಸ್ಸು ಸಿಗದೇ ಇದ್ದಾಗ ಮತ್ತು ತನ್ನ ನಿರೀಕ್ಷೆಯಂತೆ ಪ್ರತಿಫಲ ಸಿಗದೇ ಇದ್ದಾಗ ಹತಾಶೆಗೊಳಗಾಗ್ತಾನೆ, ನಿರಾಶೆಗೊಳಗಾಗ್ತಾನೆ, ತುಂಬ ಬೇಜಾರಾಗ್ತಾನೆ ಸಹಜವಾಗಿ ಅಲ್ವಾ? ಮೈ ಡಿಯರ್ಸ್, ಎಂತಹ ಅದ್ಭುತವಾದಂತಹ ಸಾಧಕರಾದರೂ ಕೂಡ, ಮಹಾನ್ ವ್ಯಕ್ತಿಗಳಾದರೂ ಕೂಡ ಒಂದು ಸಾರಿ ಎರಡು ಸಾರಿಗೆ ಗೆದ್ದು ಇತಿಹಾಸ ಬರೆದವರು ತುಂಬಾ ಕಡಿಮೆ. ಸಾಕಷ್ಟು ಬಾರಿ ಸೋತು ಅದರಿಂದ ಕಲಿತು ಮುಂದೆ ಆಗ ಮಿಸ್ಟೇಕ್ಸ್ನ ಮಾಡದೆ ಅದರಿಂದ ಕಲಿತು ಹೆಚ್ಚು ಇತಿಹಾಸ ಸೃಷ್ಟಿ ಮಾಡಿರೋರು ಇದ್ದಾರೆ. ಅಂದರೆ 1000 ಬಾರಿ ಸೋತು 1001ನೇ ಬಾರಿ ಗೆದ್ದು ಇತಿಹಾಸವನ್ನು ಸೃಷ್ಟಿ ಮಾಡಿದಂತಹ ಮಹಾನ್ ಸಾಧಕರಿದ್ದಾರೆ. ಹಾಗಿದ್ಮೇಲೆ ಸೋಲು, ಹತಾಶೆ, ನಿರಾಶೆ, ದುಃಖ ಇವೆಲ್ಲವೂ ನಮ್ಮ ಲೈಫಲ್ಲಿ ಮಾತ್ರ ಖಂಡಿತ ಅಲ್ಲ. ಪ್ರತಿಯೊಬ್ಬರ ಲೈಫಲ್ಲೂ ಎಂಥ ಅದ್ಭುತವಾದಂಥ ವ್ಯಕ್ತಿಗಳಾದರೂ, ಎಂಥ ಮಹಾನ್ ದೊಡ್ಡ ಸಾಧಕರಾದರೂ ಪ್ರತಿಯೊಬ್ಬರ ಲೈಫಲ್ಲೂ ಆ ಎಲ್ಲವೂ ಇತ್ತು. ಆದರೆ ಆ ಎಲ್ಲವನ್ನು ಮೆಟ್ಟಿ ನಿಂತು ಅದರಿಂದ ಹೊರಗಡೆ ಬಂದು ಒಂದು ಅವರು ದಾರಿಯಲ್ಲಿ ಕೆಲಸ ಮಾಡ್ತಾ ಕನ್ಸಿಸ್ಟೆನ್ಸಿಯಾಗಿ ಆಗ ಮಾತ್ರ ಅವರು ಏನು ಮಾಡ್ತಿದ್ದಾರೆ ಅದ್ರ ಕಡೆ ನಾವು ಫೋಕಸ್ ಆಗಿ ಗೆಲುವನ್ನು ಕಾಣೋದಕ್ಕೆ ಅವ್ರಿಗೆ ಸಾಧ್ಯ ಆಗಿದ್ದು. ಹಾಗೆಯೇ ನಮ್ಮ ಲೈಫಲ್ಲಿ ನಾವು ಕೂಡ ಏನಾದರೂ ಕೆಲಸ ಮಾಡೋವಾಗ ಸೋಲ್ತೀವಿ, ಗೆಲ್ತೀವಿ, ಬೀಳ್ತೀವಿ, ಏಳ್ತೀವಿ, ಲಾಭ ಆಗುತ್ತೆ ಒಂದು ಕಡೆ, ಒಂದು ಕಡೆ ನಷ್ಟ ಆಗುತ್ತೆ. ಒಂದಷ್ಟು ಜನ ಕಾಲು ಎಳೆಯೋರು, ಒಂದಷ್ಟು ಜನ ಆಡ್ಕೊಂಡು ನಗೋರು, ನಮ್ಮನ್ನು ನೋಡಿ ನಗೋರು, ಆಡ್ಕೊಳ್ಳೋರು, ಜೊತೆಗೆ ಬೆಳೀತಿದ್ದಾರೆ ಅಂದರೆ ತುಳಿಯೋರು, ಈ ಎಲ್ಲರೂ ಉಟ್ಕೊಳ್ತಾರೆ. ಇದು ಯಾರನ್ನೂ ಬಿಟ್ಟಿದ್ದಿಲ್ಲ. ಅಂತಹ ಮಹಾನ್ ಮೇಧಾವಿಗಳಾಗಿರುದ್ರು ಆಗಿದ್ದರು, ಅಂತಹ ಸಾಧಕರನ್ನು ಬಿಟ್ಟಿದ್ದಿಲ್ಲ. ಆ ಎಲ್ಲ ಸಾಧಕರು ಈ ಹಾದಿ, ಕಲ್ಲು ಮುಳ್ಳು, ಈ ಎಲ್ಲ ಹಾದಿನೂ ದಾಟ್ಕೊಂಡೇ ಹೋಗಿರೋದು. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಅವ್ರು ಯಾರೂ ಕೇರ್ ಮಾಡಲಿಲ್ಲ, ಯಾರ ಬಗ್ಗೆನೂ ಏನರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ಅವ್ರ ಗುರಿ ಕಡೆ, ಅವ್ರ ಕೆಲಸದ ಕಡೆ ಕನ್ಸಿಸ್ಟೆನ್ಸಿಯಾಗಿ ಮಾಡಿದ್ರಿಂದ ಅವ್ರು ಗೆಲುವನ್ನು ಕಂಡರು. ಹಾಗೆಯೇ ನಮ್ಮ ಜೀವನದಲ್ಲಿ ಕೂಡ ನಾವು ಈ ಎಲ್ಲವಕ್ಕೂ ತಲೆ ಕೆಡಿಸ್ಕೊಂಡು ಪ್ರತಿಯೊಂದಕ್ಕೂ ರಿಯಾಕ್ಟ್ ಮಾಡ್ತಾ ಅಥವಾ ಪ್ರತಿಯೊಂದಕ್ಕೂ ಪ್ರತಿಯೊಬ್ಬರಿಗೂ ಆನ್ಸರ್ ಕೊಡ್ತಾ ಹೋದರೆ ಖಂಡಿತ ನಾವು ಲೈಫಲ್ಲಿ ಏನೂ ಸಾಧನೆ ಮಾಡೋದಕ್ಕಾಗಲ್ಲ. ನಾವು ನಮ್ಮ ಗುರಿ ಕಡೆ ಫೋಕಸ್ ಮಾಡ್ತಾ, ನಮ್ಮ ಒಂದು ಕೆಲಸವನ್ನು ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾ, ನಮ್ಮಲ್ಲಿ ಒಂದು ಸ್ಟ್ರಾಂಗ್ ಬಿಲೀವ್ ಇರಬೇಕು. ಅಂದರೆ ನಮ್ಮ ಮೇಲೆ ನಮಗೆ ಒಂದು ಬಲವಾದ ನಂಬಿಕೆ ಇರಬೇಕು. ನನ್ನ ಕೈಯಲ್ಲಿ ಇದಾಗುತ್ತೆ, ನಾನು ಮಾಡ್ತೀನಿ, ಸ್ವಲ್ಪ ತಡ ಆಗ್ಬೋದು, ನನ್ನ ಸಮಯ ಬಂದೇ ಬರುತ್ತೆ, ಆಗ ನಾನು ಆ ಟೈಮ್ ಬಂದಾಗ ಮಾತಾಡ್ತೀನಿ ಅಂತೇಳ್ಬಿಟ್ಟು ಮಾತಾಡೋರಿಗೆಲ್ಲ ಆನ್ಸರ್ ಮಾಡದೆ ನಮ್ಮ ಕೆಲಸದ ಮುಖಾಂತರ ನಾವು ಅವ್ರಿಗೆ ಆನ್ಸರ್ ಮಾಡಬೇಕು. ನಮ್ಮ ಮಾತಲ್ಲಿ ನಾವು ಆನ್ಸರ್ ಮಾಡಬಾರ್ದು, ನಮ್ಮ ಕೆಲಸದ ಮುಖಾಂತರ ಮಾತಾಡಬೇಕು. ಅಂದರೆ ನಾವು ಮಾತಾಡೋದಕ್ಕಿಂತ ನಮ್ಮ ಕೆಲಸ ಮಾತಾಡುವಂಗಿರಬೇಕು ಅಲ್ವಾ? ಮೈ ಡಿಯರ್ಸ್, ಸೋತಿದ್ದೀವಿ, ಕೆಳಗೆ ಬಿದ್ದಿದ್ದೀವಿ, ಅಂದರೆ ಖಂಡಿತ ಅದು ಸೋಲಲ್ಲ. ಎಂಥ ಸಾಧಕರಾದರೂ ಕೂಡ ಈ ಎಲ್ಲ ಹಂತಗಳನ್ನು ದಾಟ್ಕೊಂಡೇ ಬಂದಿರ್ತಾರೆ. ಸೊ ಹಾಗಾಗಿ ಧೈರ್ಯವಾಗಿ, ಆತ್ಮವಿಶ್ವಾಸದಿಂದ, ನಂಬಿಕೆ ಭರವಸೆಯಿಂದ ಮುಂದೆ ನಿಮ್ಮ ಹೆಜ್ಜೆಗಳನ್ನ ಇಟ್ಕೊಳ್ತಾ ಸಾಗಿ, ಖಂಡಿತ ಗೆಲುವು ನಿಮ್ಮ ಹತ್ರ ಬಂದೇ ಬರುತ್ತೆ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ನಾನು ನನ್ನ ಕನಸು ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.